ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹದಿನೇಳನೇ ವರ್ಷದ ಚಂಪಕ ಷಷ್ಠಿ ಪ್ರಯುಕ್ತ ವಾರ್ಷಿಕೋತ್ಸವವನ್ನು ನಡೆಸ್ಕೊ ಬರ್ತಾ ಇದ್ದೀವಿ. ಸತತವಾಗಿ ಹದಿನೇಳು ವರ್ಷಗಳಿಂದ ಭಾರತಿ ಲೇಔಟು, ಸುದ್ಗುಂಟೆಪಾಳ್ಯ, ಕ್ರೈಸ್ಟ್ ಸ್ಕೂಲ್ ರಸ್ತೆಯಲ್ಲಿರುವಂಥ ದೇವಸ್ಥಾನದಲ್ಲಿ ಈ ಒಂದು ಹದಿನೇಳನೇ ವರ್ಷದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಚಂಪಕ ಷಷ್ಠಿ ವಾರ್ಷಿಕೋತ್ಸವವನ್ನು ಆಚರಿಸ್ಕೊ ಬರ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಎಂಟೂವರೆಗೆ ಹೋಮ ಮತ್ತು ವಿಶೇಷವಾಗಿ ಯೋಗ ಚಂಡಿಕಾ ಯೋ ಸಮಸ್ತ ಮಹಾಜನತೆಗೆ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಚಂಪಕ ಷಷ್ಠಿ ಹದಿನೇಳನೇ ವರ್ಷದ ವಾರ್ಷಿಕೋತ್ಸವವನ್ನು ನೆರವೇರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಸುದ್ಗುಂಟೆಪಾಳ್ಯದ ಭಾರತೀಯ ಬಡಾವಣೆ ಕ್ರೈಸ್ಟ್ ಸ್ಕೂಲ್ ರಸ್ತೆಯಲ್ಲಿರುವಂಥ ದೇವಸ್ಥಾನದಲ್ಲಿ ನಾಳೆ ಬೆಳಗ್ಗೆ ಆರು ಗಂಟೆಗೆ ಪಂಚಾಮೃತ ಅಲಂಕಾರ, ಪಂಚಾಮೃತ ಅಭಿಷೇಕ ಮತ್ತು ಎಂಟೂವರೆ ಗಂಟೆಗೆ ನವಗ್ರಹ ಹೋಮ, ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ಗಣಪತಿ ಹೋಮ, ರುದ್ರ ಹೋಮ, ಹನ್ನೆರಡು ಗಂಟೆವರೆಗೂ ಹೋಮಗಳು ನಡೆಯುತ್ತೆ. ತದನಂತರ ಹನ್ನೆರಡು ಗಂಟೆಗೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಇದಕ್ಕೆ ಮುಖ್ಯವಾಗಿ ಮುಖ್ಯ ಅತಿಥಿಗಳಾಗಿ ಸಾರಿಗೆ ಮತ್ತು ಮುಜರಾಯಿತಿ ಸಚಿವರು, ಎಂಟು ಬಾರಿ ಗೆದ್ದಂಥ ಧೀಮಂತ ನಾಯಕರು ಶ್ರೀ ರಾಮಲಿಂಗಾರೆಡ್ಡಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಮತ್ತು ಅವರ ಸುಪುತ್ರಿ ಶ್ರೀಮತಿ ಸೌಮ್ಯಾರೆಡ್ಡಿಯವರು, ಜಯನಗರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು, ಕೆ ಪಿ ಸಿ ಸಿಯ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಮತ್ತು ಹನ್ನೆರಡು ಗಂಟೆಗೆ ಒಂದು ಊಟದ ವ್ಯವಸ್ಥೆಯನ್ನು ಬೊಪ್ಪೆ ಸಿಸ್ಟಮ್ ಮಾಡಿರ್ತೀವಿ. ಐದು ಸಾವಿರ ಜನ ನೂಕು ನೂಕಲಿರಬಾರ್ದು ಒಂದು ಎಲೆ ಊಟ ಒಂದು ಒಂಬತ್ತರಿಂದ ಹತ್ತು ಸಾವಿರ ಜನ, ಬೊಪ್ಪೆ ಸಿಸ್ಟಮ್ಮು ಐದು ಸಾವಿರ ಜನ ಇರುತ್ತೆ. ತಾವೆಲ್ಲ ಈ ಒಂದು ಭೋಜನ ಊಟದಲ್ಲಿ ಪಾಲ್ಗೊಳ್ಬೇಕಾಗಿ ಮನವಿ. ತದನಂತರ ಸಾಯಂಕಾಲ ಆರು ಗಂಟೆಗೆ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ವಿನಾಯಕನ ಪಲ್ಲಕ್ಕಿಗಳು, ಎರಡು ಪಲ್ಲಕ್ಕಿಗಳ ಜೊತೆಗೆ ಅನೇಕ ಕಲಾವಿದರ ತಂಡಗಳು, ಅಂದರೆ ಒಂಬತ್ತು ತಂಡಗಳು ಬರುತ್ತೆ. ಕೇರಳದಿಂದ ನಾಲ್ಕು ತಂಡ, ವೀರಗಾಸೆ, ಡೊಳ್ಳು ಕುಣಿತ, ಗಂಗಾವತಿ, ನಾದಸ್ವರ ಮತ್ತು ಪಂಜಾಬಿ ಇವರು ಒಂಬತ್ತು ತಂಡಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮೂರು ಸಾವಿರ ಮಹಿಳೆಯರ ಜೊತೆಯಾಗಿ ಈ ಉತ್ಸವ ಮೂರ್ತಿಯನ್ನು ಮುಖ್ಯ ಬೀದಿಗಳಲ್ಲಿ ಸುದ್ಗುಂಟೆಪಾಳ್ಯ, ಬಾಲಾಜಿನಗರ, ಭಾರತಿ ಬಡಾವಣೆ, ಹಳೆ ಸುದ್ಗುಂಟೆಪಾಳ್ಯ ಈ ಮುಖ್ಯ ರಸ್ತೆಗಳಲ್ಲಿ ಏಳು ಗಂಟೆಗೆ ಈ ಒಂದು ಪಲ್ಲಕ್ಕಿ ಜೊತೆಗೆ ದೀಪೋತ್ಸವ ಜೊತೆಗೆ ಪಾಲ್ಗೊಂಡು ತದನಂತರ ಹನ್ನೆರಡು ಗಂಟೆಗೆ ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ಬಂದು ಆ ತಾಯಂದಿರು ಏನು ತಾವು ತಗೊಂಡೋಗಿದ್ದಂಥ ದೀಪಗಳನ್ನು ತಂದು ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಹತ್ರ ಆರತಿ ತೆಗೆದು ತದನಂತರ ತೋರ್ಮನೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಇರುತ್ತೆ. ತೋರ್ಮನೆ ಬಾಗಿನ ತಗೊಂಡು ಮತ್ತೆ ನೈಟು ಅವರಿಗೆ ಊಟದ ವ್ಯವಸ್ಥೆ ಇರುತ್ತೆ. ಊಟ ಮಾಡಿ ತದನಂತರ ಮನೆಗಳು ತೆರಳುವಂತಹ ಕೆಲಸ ಆಗತ್ತೆ. ಎಲ್ಲರೂ ವಿನಾಯಕ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಇಲ್ಲಿ ನಾಗದೇವತೆ ಇದೆ, ಆ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಈ ಭಾಗದ ತಾಯಂದಿರು, ಸುದ್ಗುಂಟೆಪಾಳ್ಯ ವಾರ್ಡಿನ ತಾಯಂದಿರು ಮತ್ತು ಹಿರಿಯರು ಮತ್ತು ಯುವಕ ಮಿತ್ರರು ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಬಿ ಬಿ ಎಂ ಪಿ ಸಿಬ್ಬಂದಿ ವರ್ಗ ಮತ್ತು ವಿದ್ಯುತ್ ಶಕ್ತಿಯ ಸಿಬ್ಬಂದಿ ಈ ಎಲ್ಲ ಜನ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಅವರು ಹೆಚ್ಚಿನ ಒಂದು ಕೆಲಸವನ್ನು ಮಾಡಿ ಇದು ಸುಗಮವಾಗಿ ನಡೆಯುವಂಥ ಕೆಲಸಕ್ಕೆ ಅವರು ಮಾರ್ಗದರ್ಶನ ಮತ್ತು ಅವರ ಈ ಒಂದು ಕಾರ್ಯದಲ್ಲಿ ಯಶಸ್ವಿಗೊಳಿಸೋಕ್ಕೆ ಅವರು ಭಾಗವಹಿಸ್ತಾರೆ. ಮತ್ತು ಈ ದೇವಸ್ಥಾನದ ಪೂಜಾರಿ ಸ್ವಾಮಿಗಳು ಮತ್ತು ನಾಳೆ ವಿಶೇಷವಾಗಿ ಹೋಮ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ದೇವಸ್ಥಾನದ ಅರ್ಚಕರು ಬಂದು ಅತ್ಯುತ್ತಮವಾದಂಥ ಒಂದು ಹೋಮ ಮತ್ತು ಹವನ ಮಾಡಿಕೊಡೋದ್ರಲ್ಲಿ ಮುಖ್ಯ ಪಾತ್ರವನ್ನು ವಹಿಸ್ತಾರೆ. ನಾನು ಈ ಒಂದು ದೇವಸ್ಥಾನದ ನಿರ್ಮಾಣ ಮಾಡಿ ಈ ಒಂದು ಭಾಗದಲ್ಲಿ ಜನ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು. ಸತತವಾಗಿ ಹದಿನೇಳು ವರ್ಷದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊ ಬರ್ತಾ ಇದ್ದೀನಿ. ಎರಡು ವರ್ಷ ಕೋವಿಡ್ ಅಂತ ಇದ್ದಂಥ ಸಂದರ್ಭ ಬಿಟ್ಟರೆ ಸತತವಾಗಿ ಹದಿನೇಳು ವರ್ಷನೂ ಈ ಒಂದು ಕಾರ್ಯಕ್ರಮ ನಡ್ಕೊ ಬಂದಿದ್ದೀನಿ. ನಾನು ಇಲ್ಲಿ ಜಿ ಮಂಜುನಾಥ್ ಅಂದ್ಬಿಟ್ಟು ಮಾಜಿ ಬಿ ಬಿ ಎಂ ಪಿ ಸದಸ್ಯರು, ಮಾರುಕಟ್ಟೆ ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿದ್ದೆ. ಎರಡು ಬಾರಿ ಈ ಭಾಗದಲ್ಲಿ B B M P corporator ಆಗಿ ಆಯ್ಕೆಯಾಗಿದ್ದೀನಿ ಜನಗಳ ಆಶೀರ್ವಾದದಲ್ಲಿ.